ವೆಹಿಕಲ್ಲು ಎಕ್ಸ್ಟ್ರೀಮ್ ರೇಟ್ ಬಂದ್ಬಿಟ್ಟಿದೆ ಸರ್.
ಹಾಂ ಹಾಂ
ಅಲ್ಲಿ ಆ ಕಡೆ ಆಗಿದೆ.
ಕಡೆ ಎಲ್ಲ ಹೊಡೆದಿರೋದಿಲ್ಲಿ ಈ ಕಡೆ ಬಂದು ಇಲ್ಲಿ ಸ್ಪಾಟ್.
ಹ್ಞೂ ಸರ್.
ಹಾಂ,
ಈ ರೋಡೆಲ್ಲ ಕಿತ್ತೋಗಿದೆ.
ಎಷ್ಟು? ಐದು ಎಷ್ಟು ಜನ ಇದ್ರು?
ಇದರಲ್ಲಿ ಏಳು ಜನ ಇದ್ರು ಸರ್.
ಹಾಂ
ಆ ಏಳು ಜನದಲ್ಲಿ ಈಗ ಫೈವ್, ಅದು ನಾಲ್ಕು ಜನ ಸತ್ತಿದ್ದಾರೆ ಅದರಲ್ಲಿ.
ಹಾಂ
ಮತ್ತು ಇನ್ನೊಂದು ಕಾರ್ನಲ್ಲಿ ನಮ್ಮ ಕರೇನಹಳ್ಳಿಯವರು ಇಬ್ಬರು ಇದ್ರು ಸರ್, ಅದರಲ್ಲಿ ಇಬ್ಬರು ಸತ್ತಿದ್ದಾರೆ.
ಹಾಂ
ಆ್ಯಕ್ಚುಲಿ ಇವಂದೇ ಮಿಸ್ಟೇಕ್ ಸರ್.
ಹ್ಞೂ
ಎತ್ತ ಎತ್ತನಹಳ್ಳಿಯಿಂದ ಬರ್ತಿದ್ದೇವೆ ಸರ್, ಒಂದೇ ಫ್ಯಾಮಿಲಿ ಸರ್.
ಇಲ್ಲ. ಹಾಂ, ಅನ್ಫಾರ್ಚುನೇಟ್. ನಾವು we are trying so much to ಹ್ಞೂ
Actually last two years ಕಡಿಮೆ ಮಾಡಿದ್ವಿ ಆಕ್ಸಿಡೆಂಟ್ಸ್.
ಹಾಂ, ಕಮ್ಮಿ ಕಡಿಮೆ ಆಗಿದೆ. It's almost less than fifty percent. ಹಾಂ, ನೋಡಿದೆ ನಾನು ಸ್ಟ್ಯಾಟಿಸ್ಟಿಕ್ಸ್ ನೋಡಿದೆ, ಫಿಫ್ಟಿ ಪರ್ಸೆಂಟ್ಗಿನ್ನ ಕಡಿಮೆ ಆಗಿದೆ. But still you know we need to safeguard ಅಲ್ಲ.
ಸೇಫ್ಟಿ ಮೆಜರ್ಸ್ ಮತ್ತು ಫರ್ದರ್.
ಇದ್ರದ್ದು ಈಗ ನಿನ್ನೆ ನಿನ್ನೆ ಎಲ್ಲ ಒಂದಷ್ಟು ಇದು ಮಾಡಿದೆ.
ಅಪ್ರೂವಲ್ ಆಗಿದೆ
ಹಾಂ, ಇಡೀ ಸ್ಟೇಟ್ದು.
ಎಸ್,
ಅದರಲ್ಲಿ ನೀವು ಇಲ್ಲಿ ಏನು ಪ ಕ್ರಮ ತೊಗೋಬೋದು? ಸಮ್ ಸೈನ್ ಬೋರ್ಡ್ಸು ಅಥವಾ ರಿಫ್ಲೆಕ್ಟರ್ಸು, ನೈಟ್ ರಿಫ್ಲೆಕ್ಟರ್ಸು ಅದನ್ನು.
ಅದು ಸೈನ್ ಬೋರ್ಡ್ಸ್. ಆಮೇಲೆ ಈ ಥರ ಎಲ್ಲಿ ಎಲ್ಲಿ ಅಪ್ ಇದೆ ಸರ್, ಅಲ್ಲಿ ಮಧ್ಯದಲ್ಲಿ ಟ್ಯೂಬ್ ಟ್ಯೂಬ್ಲರ್ ಕೋನ್ ಇರ್ತದೆ ಫಿಕ್ಸ್ ಆಗಿ, ಅದು ಕೆಲವು ಕಡೆ ಫಿಕ್ಸ್ ಮಾಡಿದ್ರೆ ಸ್ವಲ್ಪ ಓವರ್ಟೇಕ್ ಅವಾಯ್ಡ್ ಆಗ್ತದೆ ಎಲ್ಲೆಲ್ಲಿ.
ಹಾಂ ಹಾಂ ಸ್ವಲ್ಪನೂ
ಈ ಮೀಡಿಯನ್ಸ್ ಮತ್ತು ರಂಬ್ಲರ್ ಹಾಕ್ಬೇಕು ಸರ್. ಅದು ಅನ್ಸೈಂಟಿಫಿಕ್ ರೋಡಮ್ಸು ಮಾಡ್ಬೋದು ಸರ್. ಹೈವೇ ಅಂತ ಡಿಕ್ಲೇರ್ ಮಾಡಿದ್ದೀವಿ ಅಂತೇಳಿ ಅವ್ರು ಸ್ವಲ್ಪ ಇದು ಮಾಡ್ತಾರೆ ಸರ್.
ಅಲ್ಲಲ್ಲ, ಈಗ ನಾವು ನಮ್ಮ ಇದರಿಂದನೇ ಮಾಡಬೇಕಲ್ಲ, ಡಿಪಾರ್ಟ್ಮೆಂಟಿಂದನೇ.
ಸರ್
ಎಸ್
ಹ್ಞೂ, ಸಮ್ ಆಫ್ it basics ಎಲ್ಲ ನಾವು ಮಾಡ್ಕೋಬೇಕು.
ಎಸ್ ಸರ್, ಅನಲೈಸ್ ಎಲ್ಲೆಲ್ಲಿ ಆಗ್ತಿದೆ, ಆಕ್ಸಿಡೆಂಟ್ ಇದೆ ಮತ್ತು ಏನಾಗ್ತದೆ ಅಂತ.
ಕೆ ಸಿ ಪಿ ಇಂಜಿನಿಯರ್ ಬರ್ಲಿಕ್ಕೆ ಹೇಳಿದೆ ಸರ್. ಸ್ಟಡಿ ಮಾಡಿ ಇದು ಮಾಡ್ಕೊಳ್ಬೇಕು ಅನ್ನೋದು sir.
ಸ್ಟಡಿ ಮಾಡಿ ಒಂದಿಷ್ಟು ರಿಫ್ಲೆಕ್ಟರ್ಸು ಅಥವಾ ಇವರು ಬೋರ್ಡ್ಗಳೆಲ್ಲ ಹಾಕಬೇಕು. Speed speed check, speed limit,
Limit speed accident zone
ಮತ್ತು accident prone area.
accident prone area ಅಂತೆಲ್ಲ ಒಂದಷ್ಟು ಬೋರ್ಡ್ಸ್ ಎಲ್ಲ ಹಾಕಿ.
sir.
ಹ್ಞೂ ಹ್ಞೂ ಸರಿ, ವಿಸಿಟ್ ಮಾಡಿಬಿಟ್ಟು ಅವ್ರ ಬಾಡಿ ತೊಗೊಂಡೋದ್ರ ಊರಿಗೆ ಪಾವಗಡದ್ದು?
ಹೌದು ಸರ್, ಅನಿಮಲ್ ಬಾಡಿ ತೊಗೊಂಡೋಗಿದ್ದಾರೆ ಸರ್. ಎತ್ತನಹಳ್ಳಿದೆಲ್ಲ ಹೋಗಿ. ಎಸ್ ಸರ್, ಪಾವಗಡದ್ದು ಸರ್.
ಹಾಂ.